ನಮಸ್ತೆ ಗೆಳೆಯರೆ, ತಮಗೆಲ್ಲರಿಗೂ Raman tutorial for G K ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ದಿನ ನಾನು ಕೆಲವೊಂದು ಸಮಸ್ಯೆಗಳನ್ನು ತರ್ತಾ ಇದ್ದೇನೆ. ಸಿಕ್ಸ್ ಟು ಏಯ್ಟ್ ಅರ್ಜಿ ಸಲ್ಲಿಕೆಯಲ್ಲಿ ಕೆಲವು ಗೊಂದಲ ಗೊಂದಲಗಳು ಕಾಣು ಬರ್ತಾ ಇದೆ. ಅವುಗಳಿಗೆ ಕೆಲವೊಂದು ಸಣ್ಣ ಪರಿಹಾರಗಳನ್ನು ಕೂಡ ನೀಡ್ತೇನೆ. ಹಾಗೆಯೇ ನಮ್ಮ ಟೆಲಿಗ್ರಾಮ್ ಹಾಗೆ ಫೇಸ್ಬುಕ್ ಗ್ರೂಪ್ಗಳನ್ನು ಸೇರೋದ್ರಿಂದ ತಮಗೆ ಏನು ಅಡ್ವಾಂಟೇಜ್ ಸಿಗಲಿದೆ, ಅವುಗಳನ್ನ ಸೇರೋದ್ರಲ್ಲೂ ಕೂಡ ಕೆಲವರಿಗೆ ತೊಂದರೆ ಆಗ್ತಾಯಿದೆ, ಅದರ ಬಗ್ಗೆ ಕೂಡ ಮಾಹಿತಿ ಕೊಡ್ತೀನಿ. ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಮ್ಮ ವಾಟ್ಸಪ್ ಗ್ರೂಪ್ಗಳ ನಂಬರನ್ನು ಕೊಡ್ತಾ ಇದ್ದೀನಿ. ಜೊತೆಗೆ ಈಗ ನನ್ನ ಪ್ರತ್ಯೇಕ ಒಂದು ನಂಬರ್ ಕೊಡ್ತಾ ಇದ್ದೀನಿ, double nine double zero one eight four eight double two. ಇದುವರೆಗೂ ಇದು ಎಸ್ ಎಲ್ ಸಿ ಮಕ್ಕಳಿಗೋಸ್ಕರ ನಾನು ಇಟ್ಟಿದ್ದೆ, ಅದನ್ನು ಅವ್ರಿಗೆ ಡೆಡಿಕೇಟ್ ಮಾಡಿದ್ದೆ. ಈಗ ಅದನ್ನು ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಚೇಂಜ್ ಶಿಫ್ಟ್ ಮಾಡ್ತಾ ಇದ್ದೀನಿ. ನಾಳೆಯಿಂದ ಇದರಲ್ಲಿ ತಮಗೆ ಅನುಕೂಲವಾಗುವಂಥ ಮಾಹಿತಿ ಲಭ್ಯವಾಗಲಿದೆ. ಮೇಡಮ್ ಅವ್ರ ನಂಬರ್ ಆಗಿಲ್ಲ ಅಂದರೆ ಈ ನಂಬರ್ಗೆ ತಾವು ವಾಟ್ಸಾಪ್ ನಮ್ಮ ಮೆಸೇಜ್ಗಳನ್ನು ಕಳಿಸ್ಬೋದು, ನಾನು ಉತ್ತರಿಸ್ತಾ ಹೋಗ್ತೇನೆ. ಹಾಗಾದರೆ ತರಗತಿಯನ್ನು ಆರಂಭಿಸೋಣ ಸ್ನೇಹಿತರೆ. ನೋಡಿ, ಏನಾಗ್ತಾ ಇದೆ ಅರ್ಜಿ ಸಲ್ಲಿಕೆಯಲ್ಲಿ ತೊಂದರೆಗಳು ಅಂತಂದರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಟಿ ಇ ಟಿ ಪಾಸಾದಂಥ ಅಭ್ಯರ್ಥಿಗಳಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಆಗ್ತಾ ಇಲ್ಲ. ಇದು ಮೊದಲ ಸಮಸ್ಯೆ. ಹಾಗಾದರೆ ಇದಕ್ಕೆ ಸಮಸ್ಯೆ ಪರಿಹಾರ ಏನು? ಮಾರ್ಕ್ಸ್ ಕಾರ್ಡನ್ನು ಬಿಡುಗಡೆ ಮಾಡ್ತೀನಿ ಅಂತ ಸ್ಕೂಲ್ ಎಜುಕೇಷನ್ ಅಥವಾ ಸಿ ಎಸ್ ಎಲ್ನವ್ರು ಹೇಳಿದರು, ಆದರೆ ಅದು ಆ ಪ್ರಾಮಿಸನ್ನು ಅವರು ಈಡೇರಿಸಿಲ್ಲ ಇದುವರೆಗೂ. ಹಾಗಾದರೆ ಬದಲಿ ವ್ಯವಸ್ಥೆ ಏನಾದರೂ ಇರಬೇಕಲ್ಲ. ತಾವು ಎರಡು ಸಾವಿರದ ಹತ್ತೊಂಬತ್ತು ಟಿ ಇ ಟಿ ಪಾಸಾಗಿದ್ದು ಇಯರನ್ನು ಎರಡು ಸಾವಿರದ ಹತ್ತೊಂಬತ್ತು ಅಂತ ಹಾಕಿದೆ, ಎರಡು ಸಾವಿರದ ಹದಿನೆಂಟು ಅಂತ ಹಾಕಿದರೆ, ಹಾಗೆ ನಿಮ್ಮ ರಿಜಿಸ್ಟರ್ ನಂಬರನ್ನು ಎಂಟ್ರಿ ಮಾಡಿದರೆ ನೀವು ಅರ್ಜಿಯನ್ನು ಹಾಕ್ಬೋದು. ಯಾಕೆ ಸರ್ ಹೀಗೆ ತಪ್ಪಾಗಲ್ವಾ ಅಂತ ತಮ್ಮಲ್ಲಿ ಪ್ರಶ್ನೆ ಆಗುತ್ತೆ. ನೋಡಿ, ಟಿ ಇ ಟಿಗೆ ನೋಟಿಫಿಕೇಷನ್ ಆಗಿದೆ ಎರಡು ಸಾವಿರದ ಹದಿನೆಂಟು, ರಿಸಲ್ಟ್ ಬಂದಿದ್ದು ಎರಡು ಸಾವಿರದ ಹತ್ತೊಂಬತ್ತು, ಆದರೆ ರಿಜಿಸ್ಟರ್ ನಂಬರ್ ಎರಡು ಸಾವಿರದ ಹದಿನೆಂಟು ರಿಜಿಸ್ಟರ್ ನಂಬರ್ನ ಹಾಕಿ ಹಾಗೆ ಎರಡು ಸಾವಿರದ ಹದಿನೆಂಟು ಅಂತ ಇಯರ್ ಮೆನ್ಷನ್ ಮಾಡಿದರೆ ತಾವು ಅರ್ಜಿಯನ್ನು ಹಾಕ್ಬೋದು. ಇದ್ರ ಬಗ್ಗೆ ನಮಗೆ ಮಾಹಿತಿ ಕೊಟ್ಟವರು ಮೈಸೂರಿನ ಜಯಶ್ರೀ ಅನ್ನೋರು. ಅವರಿಗೆ ನಮ್ಮ ಚಾನಲ್ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೀನಿ. ಈ ರೀತಿ ಅವರು ಸಮಸ್ಯೆಗೆ ಪರಿಹಾರ ಕಂಡುಕೊಂಡಿದ್ದಾರೆ. ಅವರ ಸ್ನೇಹಿತ ಮತ್ತು ಅವರು ಅರ್ಜಿಯನ್ನು ಸಲ್ಲಿಸ್ತಾ ಇದ್ದಾರೆ. ಆಲ್ರೆಡಿ ಅವರಲ್ಲಿ ಒಬ್ಬರಿಬ್ಬರು ಸಲ್ಲಿಸಿದ್ದಾರೆ ಕೂಡ. ಎರಡು ಸಾವಿರದ ಹದಿನೆಂಟು ಅಂತ ಹಾಕಿ ನಿಮ್ಮ ರಿಜಿಸ್ಟರ್ ನಂಬರ್ ಹಾಕಿದರೆ T E T marks card ಅಗತ್ಯ ಇಲ್ಲ. ಇದು ಭಾಳಷ್ಟು ಜನಕ್ಕೆ ಸಿಹಿಯನ್ನು ತಂದಿರ್ಬೋದು. ಸುಮಾರು ಮೂವತ್ತು ಸಾವಿರ ಮಾಹಿ ಮಾಹಿ ಜನಗಳಿಗೆ ಇದು ಏನಾಗುತ್ತೆ, ಮಾಹಿತಿ ತುಂಬ ಉಪಯುಕ್ತದಾಯ ಆಗುತ್ತೆ. ಹಾಗಾದರೆ ಅವರಿಗೆಲ್ಲ ಹೇಳ್ತೀರಿ, ರೈಟ್. ಎರಡನೇದು, ಕೆಲವರಿಗೆ ಪಾಸಿಂಗ್ ಸರ್ಟಿಫಿಕೇಟ್ ಬಂದಿಲ್ಲ ಅಥವಾ ಕಾನ್ವೊಕೇಷನ್ ಸರ್ಟಿಫಿಕೇಟ್ ಇಲ್ಲ. ಪಾಸಿಂಗ್ ಇದ್ದರೆ ಕಾನ್ವೊಕೇಷನ್ ಇಲ್ಲ, ಕಾನ್ವೊಕೇಷನ್ ಇದ್ದರೆ ಪಾಸಿಂಗ್ ಇಲ್ಲ. ಅವ್ರಿಗೆ ಏನು ಅನ್ನುವಂಥ ಪ್ರಶ್ನೆ. ನೋಡಿ, ಪಾಸಿಂಗ್ ಸರ್ಟಿಫಿಕೇಟ್ ಅಥವಾ ಕಾನ್ವೊಕೇಷನ್ ಎರಡರಲ್ಲಿ ಯಾವುದಿದ್ರೂ ಒಂದು ಓಕೆ. ನೋಡಿ ಸರ್, ನನ್ನ ಪಾಸಿಂಗ್ ಇದೆ, ಅದು ಪ್ರಾವಿಷನಲ್ ಸಿಕ್ಸ್ ಮಂತ್ಸಿಗೆ ಅಷ್ಟೇ ಅಂತ ಕೊಟ್ಟಿರ್ತಾರೆ, ನಾನು ಕಾನ್ವೊಕೇಷನ್ ಮಾಡಿಸ್ಕೊಂಡಿಲ್ಲ ಅಂತ ಸಾಕಷ್ಟು ಜನ ತೊಂದರೆ. ಅದೇನು ದೊಡ್ಡ ಸಮಸ್ಯೆನೆಲ್ಲ ಸ್ನೇಹಿತರೆ. ನಾನು ಜಾಬ್ ಮಾಡ್ಕೊಂಡಾಗ ನನ್ನ ನಂದು ಎರಡು ಸಾವಿರದ ಆರರಲ್ಲಿ ನನ್ನ ಬಿ ಎಡ್ ಆಗಿದ್ದು, ನಂದು ಎರಡು ಸಾವಿರದ ಏಳರಲ್ಲಿ ಜಿ ಎಮ್ಮಲ್ಲಿ ಸೆಲೆಕ್ಷನ್ ಆಗಿದ್ದರು. ನನ್ನದೇ ಆದಂಥ ತಪ್ಪಲ್ಲಿ ಅರ್ಜಿಯಲ್ಲಿ ಹಾಕಿದಂಥ ತಪ್ಪಲ್ಲಿ ಎರಡು ಸಾವಿರದ ಏಳರಲ್ಲಿ ಕರೆದಂಥ ಅರ್ಜಿಯಲ್ಲಿ ತಪ್ಪು ಮಾಡಿದ್ರಿಂದ ಆ ಟೈಮ್ ಜಾಬ್ ಹೋಯಿತು. ಆದರೆ ಎರಡು ಸಾವಿರದ ಒಂಬತ್ತರಲ್ಲಿ ನಾನು ಮತ್ತೆ ಹೈಸ್ಕೂಲ್ ಟೀಚರ್ ಜಾಬನ್ನು ಪಡೆದಾಗ ನನ್ನ ಹತ್ರ ಇದ್ದಿದ್ದು ಕೇವಲ ಪಾಸಿಂಗ್ ಸರ್ಟಿಫಿಕೇಟ್. ಆ ಪಾಸಿಂಗ್ ಸರ್ಟಿಫಿಕೇಟ್ ನಂಬರ್ ಮೇಲೆ ಇದುವರೆಗೂ ನಾನು ಜಾಬ್ ಮಾಡ್ತಾಯಿದ್ದೀನಿ. ಹಾಗಾಗಿ ಪಾಸಿಂಗ್ ಸರ್ಟಿಫಿಕೇಟ್ ಇದ್ದರೆ ಸಾಕು, ವ್ಯಾಲಿಡಿಟಿ it doesn't matter. ಅದೇ ನಂಬರ್ನ ಕಾನ್ವೊಕೇಶನ್ ಕೊಡ್ತಾರೆ, ಕಾನ್ವೊಕೇಶನ್ಗೆ ಅರ್ಜಿ ಹಾಕಿ ಪಾಸಿಂಗ್ ಸರ್ಟಿಫಿಕೇಟ್ ಇದ್ದರೆ ಅದರ ನಂಬರನ್ನು ನಮೂದು ಮಾಡಿ. ಆಮೇಲೆ ಎಲ್ಲರೂ ಇತ್ತೀಚೆಗೆ ಮತ್ತೊಂದು ಸಮಸ್ಯೆ ಇದೆ, ಹೊಸದಾಗಿ ಬಿ ಎಡ್ ಪಾಸ್ ಆಗಿದ್ದಾರೆ, ರಿಸಲ್ಟ್ ವೇಟ್ ಮಾಡ್ತಾ ಇದ್ದಾರೆ, ನಾವು ಹಾಕ್ಬೋದಾ ಅನ್ನೋಂಥ ಪ್ರಶ್ನೆ ಇದೆ. ನೋಡಿ, ಏಪ್ರಿಲ್ ಹತ್ತರ ಒಳಗೆ ನಿಮಗೆ ಅರ್ಜಿ ಹಾಕೋದಕ್ಕೆ ಸಾಧ್ಯವಾದರೆ, ಏಪ್ರಿಲ್ ಟೆಂತ್ ಒಳಗೆ ನಿಮಗೆ ರಿಸಲ್ಟ್ ಸಿಗ್ತಾ ಇದೆ, ಹಾಗೆಯೇ ಮಾರ್ಕ್ಸ್ ಕಾರ್ಡ್ ಸಿಗ್ತಾ ಇದೆ, ಇಲ್ಲ ಅಂದರೆ ಕನಿಷ್ಠ ಪಕ್ಷ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಸಿಗದೇ ಇದ್ರೂ ರಿಸಲ್ಟ್ ಶೀಟ್ ಸಿಗ್ತಾ ಇದೆ ಅಂದರೆ, ಜೊತೆಗೆ ಒಂದು ಪಾಸಿಂಗ್ ಸರ್ಟಿಫಿಕೇಟು ಕೂಡ ಆದಷ್ಟು ನಿಮ್ಮ ಯೂನಿವರ್ಸಿಟಿಗಳಿಗೆ ಹೋಗಿ ಅವುಗಳಿಗೆ ಒತ್ತಾಯ ಹಾಕಿ ಅಲ್ಲಿ ಕುಲಪತಿಗಳಿಗೆ ತಾವು ಪಾಸಿಂಗ್ ಸರ್ಟಿಫಿಕೇಟನ್ನಾದರೂ ಕೊನೆ ಪಕ್ಷ ತಗೊಳ್ಳಿ, ಹಾಗೆ ರಿಸಲ್ಟ್ ಬರೋ ಹಾಗೆ ಮಾಡ್ಕೊಳ್ಳಿ. ಇಲ್ಲದೇ ಇದ್ದರೆ ತಮಗೆ ಅವಕಾಶ ಸಿಗೋ ಚಾನ್ಸು ತುಂಬ ಕಡಿಮೆ ಇದೆ. ಯಾಕಂದರೆ ಆ ಟೈಮ್ ಒಳಗೆ, ಆ ಟೈಮ್ ಫ್ರೇಮಲ್ಲಿ ತಮ್ಮದು ರಿಸಲ್ಟ್ ಬಂದಿರಬೇಕು, ಜೊತೆಗೆ ಸರ್ಟಿಫಿಕೇಟ್ ಇರಬೇಕು. ಹಾಗಾಗಿ ವ್ಯವಸ್ಥೆ ಮಾಡಿ. ಈಗ ಹೆಚ್ ಕೆ ಸರ್ಟಿಫಿಕೇಟ್ ಸರ್ ನಮ್ಮದು ತೊಂದರೆ ಆಗಿದೆ ಕೆಲವ್ರ ಜೊತೆಗೆ, ಕೆಲವೊಮ್ಮೆ ಅರ್ಧಂಬರ್ಧ ಮಾಹಿತಿಗಳು ಅಥವಾ ನಾವು ಹೇಳಿದ ವಿಚಾರಗಳು ಸ್ಪಷ್ಟವಾಗಿ ಅರ್ಥ ಆಗದೇ ಇದ್ದರೆ ಇವೆಲ್ಲ ಸರ್ಟಿಫಿಕೇಟ್ ಸಮಸ್ಯೆಗಳಾಗುತ್ತೆ. ನೋಡಿ, ನಾನು ಇದಕ್ಕೊಂದು ಸಣ್ಣ ಉದಾಹರಣೆಯನ್ನು ಕೊಡೋದ್ರ ಮೂಲಕ ಹೇಳ್ತೀನಿ. ತಾವು ಗುಲ್ಬರ್ಗಾದಿಂದ ಗುಲ್ಬರ್ಗಾದಲ್ಲಿ ಇದ್ರಿ, ಗುಲ್ಬರ್ಗಾದಲ್ಲಿ ಓದಿದ್ದೀರಿ, ತಮ್ಮದು ಅಲ್ಲಿ ಹೆಚ್ ಕೆ ಸರ್ಟಿಫಿಕೇಟ್ ಆಲ್ರೆಡಿ ಇದೆ, ಹೌದ್ರಾ? ನೀವು ಅಲ್ಲಿರುವಂತಹ ಒಬ್ಬಳು ಸುಧಾ ಅನ್ನುವಂತಹ ಹೆಣ್ಮಗಳು ಅಂದ್ಕೊಳ್ಳಿ. ಈ ಸುಧಾ ಅವರು ಗುಲ್ಬರ್ಗಾದಲ್ಲಿ ಒನ್ ಟು ಟೆಂತ್ ಓದಿದ್ದಾರೆ. ಹಾಗೆಯೇ ಅವರು ಅಲ್ಲಿಯವರು, ಅಲ್ಲಿ ಅವ್ರ ತಂದೆ ತಾಯಿ ಅಲ್ಲಿಯ ಮೂಲದವರು, ಅವ್ರಿಗೆ ಹೆಚ್ ಕೆ ಸರ್ಟಿಫಿಕೇಟ್ ಸಿಕ್ಕಿದೆ. ಈಗ ಇವರು ಎಲ್ಲಿ ಹೋಗಿದ್ದಾರೆ ಅಂತಂದರೆ ನಮ್ಮೂರು ದಾವಣಗೆರೆಗೆ ಕೊಟ್ಟಿದ್ದಾರೆ ಅಂತ ಅಂದ್ಕೊಳ್ಳೋಣ ಒಂದು ಉದಾಹರಣೆ. ಈ ದಾವಣಗೆರೆಗೆ ಕೊಟ್ಟಿದ್ದಾರೆ, ಇದು ಹೈದರಾಬಾದ್ ಕರ್ನಾಟಕದಲ್ಲಿ ಬರೋಲ್ಲ. ಹಾಗಾದರೆ ಇವರು ಸುಧಾರು ಇಲ್ಲಿಗೆ ಮದುವೆ ಮಾಡಿಕೊಟ್ಟಿದ್ದಾರೆ, ಅವ್ರು ಹೆಚ್ ಕೆ ಸರ್ಟಿಫಿಕೇಟ್ ಸರ್ಟಿಫಿಕೇಟ್ ಸಲ್ಲಿಸೋದಕ್ಕೆ ಬರುತ್ತಾ ಅಂದರೆ ಬರುತ್ತೆ. ಆಧಾರ್ ನಂಬರ್ ಬೇರೆ ಆದರೂ ಪ್ರಾಬ್ಲಮ್ ಇಲ್ಲ, ಹಾಗೆಯೇ I D card number ಬೇರೆ ಆದರೂ ಪರವಾಗಿಲ್ಲ. ಯಾಕಂತಂದ್ರೆ ನೀವು ಹೊರಗಡೆ ಹೋದ ತಕ್ಷಣ ಇಲ್ಲಿ ಹೆಚ್ ಕೆ ಸರ್ಟಿಫಿಕೇಟ್ ತಮ್ಮಿಂದ ಹಾರೋದಿಲ್ಲ. ತಾವು ಮೂಲತಃ ಗುಲ್ಬರ್ಗದವರು ಆದ್ದರಿಂದ, ಗುಲ್ಬರ್ಗ ಅಂದರೆ ಹೆಚ್ ಕೆ ಅಂತ ಡಿಸೈಡ್ ಮಾಡಿ ಅರ್ಥೈಸ್ಕೊಳ್ಳಿ. ತಾವು ದಾವಣಗೆರೆ ಹೋಗಿ, ಮೈಸೂರು ಹೋಗಿ ತಮ್ಮ ಆಧಾರ್ ಕಾರ್ಡು ಹಾಗೆ ವೋಟ್ರ್ I D change ಮಾಡೋ ಅಗತ್ಯ ಇಲ್ಲ. ತಮ್ಮ ತಂದೆದಿದ್ದರೆ ತಂದೆದಿರಲಿ, ಗಂಡಂದಿದ್ದರೆ ಗಂಡಂದಿರಲಿ. ಆದರೆ ನಿಮ್ಮ ಗಂಡನಿಗೆ ದಾವಣಗೆರೆಯಲ್ಲಿರುವಂತಹ ನನ್ನ ಸ್ನೇಹಿತನಿಗೆ ತಮ್ಮ ಸರ್ಟಿಫಿಕೇಟಿಂದ ಅವರು ಅವರು ಅದರ ಲಾಭ ಪಡೆಯೋದಕ್ಕೆ ಬರೋಲ್ಲ. ನಿಮ್ಮ ಮಕ್ಕಳಿಗೂ ಕೂಡ ಈ ದಾವಣಗೆರೆ, ನೀವು ದಾವಣಗೆರೆ ಹೋಗ್ತಿರಲ್ಲ ಸುಧಾ ಅವರೇ, ನಿಮ್ಮ ಮಕ್ಕಳಿಗೂ ಕೂಡ ಅದರ ಲಾಭ ಸಿಗೋ ಚಾನ್ಸಸ್ ತುಂಬ ಕಡಿಮೆ ಇದೆ. ಹಾಗಾಗಿ ತಾವು ಮಾತ್ರ ಅರ್ಜಿ ಸಲ್ಲಿಸ್ಬೋದು. ಹಾಗಾದರೆ ಇವರು ದಾವಣಗೆರೆಯಿಂದ ಒಬ್ಬ ಹೆಣ್ಮಗಳನ್ನು ಅವರು ಮದುವೆ ಮಾಡಿಕೊಟ್ಟಿದ್ದಾರೆ ಬೀದರ್ಗೆ ಅಂದ್ಕೊಳ್ಳಿ. ಅಂದರೆ ಬೀದರ್ಗೆ.
ಅವ್ರಿಗೆ ಹೆಚ್ ಕೆ ಸರ್ಟಿಫಿಕೇಟ್ ಸಿಗುತ್ತಾ? ನನ್ನ ಮದುವೆ ಆಗಿರಲಿ ಆರು ವರ್ಷ ಆಯ್ತು ಸರ್, ಅಥವಾ ಹತ್ತು ವರ್ಷ ಆಯಿತು ಅಂದ್ಕೊಳ್ಳಿ, ಹದಿನಾರು ವರ್ಷ ಆಗಿರಲಿ, ತಾವು ದಾವಣಗೆರೆಯಲ್ಲಿ ಒನ್ ಟು ಟೆಂತ್ ಓದಿದರೆ ತಾವು ಬೀದರ್ನವ್ರನ್ನ ಮದುವೆ ಆದರೂ ಕೂಡ ತಮಗೆ ಹೆಚ್ ಕೆ ಸರ್ಟಿಫಿಕೇಟ್ಸ್ ಲಭ್ಯ ಆಗೋದಿಲ್ಲ. ಯಾಕೆ ಅಂತಂದರೆ ತಾವು ಇಲ್ಲಿಯ ನಿವಾಸಿಗಳಾಗಿರಬೇಕು, ಒನ್ ಟು ಟೆಂತ್ ಕನಿಷ್ಠ ಪಕ್ಷ ಓದಿರಬೇಕು, ಹಾಗೆಯೇ ಅದರ ಲಾಭವನ್ನು ಪೂರ್ಣ ಪ್ರಮಾಣದಲ್ಲಿ ಪಡಿಬೇಕಾದರೆ. ಹಾಗೆಯೇ ಸರ್ ಆರ್ ಡಿ ನಂಬರ್ ಇಲ್ಲ ಅಂತಂದರೆ, ಆರ್ ಡಿ ನಂಬರ್ ಇಲ್ಲ ಏನು ಮಾಡೋದು ಸರ್ ಅಂತಂದರೆ, ಸರ್ ಮಾಡ್ಸೋಕೆ ಹೋದರೆ ಒಂದು ತಿಂಗಳಾಗುತ್ತೆ. ಹಾಗೇನಾಗಲ್ಲ, ರಿನಿವಲ್ ತಕ್ಷಣ ಮಾಡಿಕೊಡ್ತಾಯಿದ್ದಾರೆ, ಒಂದು ಏಳರಿಂದ ಎಂಟು ದಿನದಲ್ಲಿ ತಮ್ಮ ರಿನಿವಲ್ ಆಗುತ್ತೆ. ಹಾಗಾಗಿ ರಿನಿವಲ್ಗೆ ಅರ್ಜಿ ಹಾಕಿ, ಇನ್ನೂ ಸಾಕಷ್ಟು ಸಮಯ ಇದೆ, ಆದಷ್ಟು ಬೇಗ ರಿನಿವಲ್ ಮಾಡಿಸಿ ಹೆಚ್ ಕೆ ಸರ್ಟಿಫಿಕೇಟ್ನವರು. ಇನ್ನೂ ಗೊಂದಲ ಐತಂದರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಕಾಮೆಂಟ್ ಬಾಕ್ಸಲ್ಲಿ ಅಂದರೆ ಕೊನೆಗೆ ವಿಡಿಯೋವನ್ನು ಸರಿಸ್ತಾ ಹೋದಾಗ ಕೊನೆಗೆ ಬರುತ್ತೆ ಕಾಮೆಂಟ್ ಬಾಕ್ಸ್ ಅಂತ. ಅಲ್ಲಿ ಕಾಮೆಂಟಲ್ಲಿ ತಾವು ಕಾಮೆಂಟ್ ಹಾಕಿದಾಗ ನಾನು ಆದಷ್ಟು ಮಾಹಿತಿನ ತಿಳಿಸ್ಕೊಡ್ತೇನೆ. ಮತ್ತೇನಾದರೂ ಸಮಸ್ಯೆ ಇತ್ತು ಅಂತಂದರೆ, ಉದಾಹರಣೆಗೆ ಇವು ದಾವಣಗೆರೆಯವರು ಬೀದರ್ನವ್ರನ್ನ ಮದುವೆ ಆದಾಗ, ಸರ್ ನನ್ನ ಮಕ್ಕಳಿಗೆ ಸಿಗುತ್ತಾ ಅಂದಾಗ, ಮುಂದೆ ನಿಮ್ಮ ಮಕ್ಕಳು ಈ ಅರ್ಜಿಯ the H K certificate ಪಡೆಯೋದಕ್ಕೆ ಅರ್ಹರು, ಆದರೆ ತಮಗೆ ದಾವಣಗೆರೆ ಹೆಣ್ಮಗಳಿಗೆ ಅದು ಲಭ್ಯ ಆಗಲ್ಲ, ಅದು ದಾವಣಗೆರೆ ಗಂಡ್ಮಗನಿಗೆ ಅದು ಲಭ್ಯ ಆಗೋದಿಲ್ಲ. ಬೀದರ್ನ ಮದುವೆ ಆದ ತಕ್ಷಣ ಆ ಸರ್ಟಿಫಿಕೇಟ್ ಲಾಭ ಅವರಿಗೆ ಸಿಗೋದಿಲ್ಲ. ಇದು ನಾನು ನಿಮಗೆ ಒಂದು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಹಾಗೆಯೇ ದಾವಣಗೆರೆ ಹೋದರೆ ಅಥವಾ ಗದಗ ಹೋದರೆ ತಮ್ಮ ಹೆಚ್ ಕೆ ಸರ್ಟಿಫಿಕೇಟ್ ಹಾರೋಗೋದಿಲ್ಲ, ಅಂದರೆ ಅದು ಇನ್ವ್ಯಾಲಿಡ್ ಆಗಲ್ಲ, ತಾವು ಸ್ಟಿಲ್ ಹೆಚ್ ಕೆ ರೀಜನ್ ಅವರೇ. ಇದು ಸಾಕಷ್ಟು ಜನಕ್ಕೆ ಸಂತೋಷ ತಂದಿರ್ಬೋದು, ಮಾಹಿತಿನ ಹೇಳ್ತೀನಿ. ಇನ್ನೂ ಸಾಕಷ್ಟು ಸಮಸ್ಯೆಗಳಿಗೆ ಹೇಳ್ತಾ ಹೋಗ್ತೀನಿ, ಕೊನೆಯವರೆಗೆ ವಿಡಿಯೋ ನೋಡಿ. ನಡುವೆನೇ ಸ್ಕಿಪ್ ಮಾಡಿದ್ರಿ ಅಂತಂದರೆ ಭಾಳ ಸಮಸ್ಯೆ ಅಂದರೆ ನಾವು ಎಷ್ಟೆಲ್ಲ ಮಾಹಿತಿನ ಕೊಡ್ತೀವಿ, ಆದರೆ ಪುರ್ಸೋತಿರೋದಿಲ್ಲ. ಯೂಟ್ಯೂಬೇ ಆಗಿದೆ ಸ್ನೇಹಿತರೆ. ಯೂಟ್ಯೂಬಲ್ಲಿ ಹತ್ತು ಹಲವು ವಿಷಯಗಳು ಕೆಳಗಡೆ ಬರ್ತಾ ಇರ್ತವೆ, ತಾವು ನೋಡ್ತಾ ಹೋಗ್ತೀರಿ, ಯಾವುದನ್ನು ಸರಿಯಾಗಿ ಕಲಿಯೋಕ್ಕಾಗೋದಿಲ್ಲ. ತಾವು ಚೆನ್ನಾಗಿ ಕಲಿಬೇಕು ಅಂತಿದ್ದರೆ ಸ್ಪಷ್ಟವಾಗಿ ನಿಖರವಾಗಿ ಒಂದು ವಿಡಿಯೋವನ್ನು ಕಂಪ್ಲೀಟ್ ನೋಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ, ಅದು ವೆರಿ ಇಂಪಾರ್ಟೆಂಟ್. ಈಗ ಇನ್ಕಮ್ ಸರ್ಟಿಫಿಕೇಟ್ದು ಒಂದು ಸಮಸ್ಯೆ. ಸರ್ ನಾನು ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸ್ಕೊಂಡಿದ್ದೀನಿ, ನಂದು ಜುಲೈಗೆ ಎಂಡ್ ಆಗುತ್ತೆ, ಜುಲೈ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಎಂಡ್ ಆಗುತ್ತೆ ನಂದು, ಆ ಸರ್ಟಿಫಿಕೇಟ್ ಹಾಕ್ಲಾ ಅಂತ ಹೇಳ್ತಾ ಇದ್ದಾರೆ. ಇವ್ರದ್ದೇನು ಸಮಸ್ಯೆ ಅಂತಂದರೆ, ಜುಲೈ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಎಂಡ್ ಆಗ್ತಾಯಿದೆ ಅಂತಂದರೆ ಈಗ ಅದು ಸ್ಟಿಲ್ ವ್ಯಾಲಿಡ್ ಇದೆ, ತಾವು ಏಪ್ರಿಲಲ್ಲಿ ಅದನ್ನು ಬಳಸ್ಬೋದು, ತಪ್ಪೇನಿಲ್ಲ. ಏಪ್ರಿಲಲ್ಲಿ ಬಳಸ್ ಏಪ್ರಿಲ್ಲು ಹದಿನೈದರವರೆಗೆ ವ್ಯಾಲಿಡ್ ಇದ್ರೂ ನಿಮ್ಮದು ಓಕೆನೇ, ಅರ್ಜಿ ಹಾಕಿ. ಯಾಕಂತಂದರೆ ನೀವು ಅರ್ಜಿ ಹೊಸದಾಗಿ ತಗೊಳಕ್ಕೆ ಹೋದರೆ ಅಲ್ಲಿ ಇನ್ಕಮ್ ಸರ್ಟಿಫಿಕೇಟ್ನ ಸಿಬ್ಬಂದಿ ತಮ್ಮ ಅರ್ಜಿಯನ್ನು ಸ್ವೀಕರಿಸಲ್ಲ, ಯಾಕಂದರೆ ನಿಮ್ಮದಿನ್ನೂ ವ್ಯಾಲಿಡ್ ಇದೆ, ನಾವು ಸರ್ಟಿಫಿಕೇಟ್ ಕೊಡೋಕ್ಕೆ ಬರಲ್ಲ ಅಂತಾರೆ. ಹಾಗಾಗಿ ವ್ಯಾಲಿಡ್ ಸರ್ಟಿಫಿಕೇಟ್ ನೀವು ಅರ್ಜಿ ಆಗುವಾಗ ವ್ಯಾಲಿಡ್ ಇದ್ದು ನಂತರ ಅದು ಇನ್ವ್ಯಾಲಿಡ್ ಆದರೆ ಅದು ತಮ್ಮ ಸಮಸ್ಯೆ ಅಲ್ಲ, ಅದು ಸ್ಟಿಲ್ ವ್ಯಾಲಿಡ್ ಆಗಿರುತ್ತೆ. ನೋಟಿಫಿಕೇಷನ್ ಡೇಟ್ ಒಳಗಿದ್ದರೆ ಸಾಕು, ಅಂದರೆ ಯಾರು ಸಹ ಅರ್ಜಿ ಹಾಕೋ ಕೊನೆಯ ದಿನದ ಒಳಗಿದ್ದರೆ ಸಾಕು. ರೈಟ್ ಸ್ನೇಹಿತರೆ. ಈಗ ಮತ್ತೊಬ್ಬ ನಮ್ಮ ಮಿತ್ರರ ಸಮಸ್ಯೆ, ಅದರ ಆರ್ ಡಿ ನಂಬರ್ ಕೂಡ ಹಾಕಬೇಕಾಗತ್ತೆ. ಆರ್ ಡಿ ನಂಬರ್ ಮಾಡಿಸಿ. ಕೆಲವರು ಸರ್ ಅಲ್ಲಿ ತಪ್ಪಾಗಿದೆ, ಜಾತಿ ತಪ್ಪಾಗಿದೆ ಅಂದರೆ, ಜಾತಿ ತಪ್ಪಾಗೋದು ಹೇಗೆ ಅಂತಂದರೆ ನಿಮ್ಮ ಇನ್ಕಮ್ ಸರ್ಟಿಫಿಕೇಟಲ್ಲಿ ಏನಿದೆಯೋ ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ ಅಂತೀನಿ, ತಮ್ಮ ಟಿ ಸಿಯಲ್ಲಿ ಏನಿದೆಯೋ ಅದೇ ಅಂತಿಮ ಆಗುತ್ತೆ, ಅದೇ ಅಂತಿಮವಾಗಿ ನಿಲ್ಲುತ್ತೆ. ನಂದು ನನ್ನ ವೈಯಕ್ತಿಕ ಹೇಳ್ತೇನೆ, ನಾನು ಟಿ ಸಿಯಲ್ಲಿ ನನ್ನ ತಪ್ಪಾಗಿ ಏನಾಗಿತ್ತು, ಒಂದು ಕ್ಯಾಟಗರಿ ಆಗಿತ್ತು ಗೌಡ ಅಂತ. ಆದರೆ ನಮ್ಮ ಫ್ಯಾಮಿಲಿ ಅವರು ಲಿಂಗಾಯತ್ ಅಂತ ಅವರು ಫ್ಯಾಮಿಲಿ ಇತ್ತು. ನಮ್ಮಮ್ಮ ಏನು ಹೇಳಿದ್ದಾರೆ ಅಂದರೆ, ನಿಮ್ಮ ಯಜಮಾನ್ರು ಏನು ಮಾಡ್ತಾರಮ್ಮ, ನಿಮ್ಮ ಜಾತಿ ಆದರೆ ನಾವೆಲ್ಲ ಗೌಡ್ರು ಇದ್ದೀವಿ ಅಂತ ಹೇಳ್ಬಿಟ್ಟಿದ್ದಾರೆ. ಆ ಕಾಲದಲ್ಲಿ ನಮ್ಮ ಕಡೆ ಗೌಡ್ರು ಅಂತ ಕರೀತಾರೆ. ಹೀಗಾಗಿ ಅವರು ಲಿಂಗಾಯತ್ ಅಂತ ಬರೆಯೋದ್ರಲ್ಲಿ ಗೌಡ್ರು ಅಂತ ಬರೆದಿದ್ದಾರೆ. ಇದೇ ನಮ್ಮಮ್ಮ ನಮ್ಮ ತಮ್ಮನಿಗೆ ಲಿಂಗಾಯತ್ ಬರ್ಸಿದ್ದಾರೆ. ಹಾಗಾಗಿ ನನಗೆ ತ್ರೀ ಎ ಅಲ್ಲಿ ನಾನು ಯಾವತ್ತು ಯಾವತ್ತು ಇದುವರೆಗೂ ನಾನು ಈ ಕ್ಯಾಟಗರಿ ಸರ್ಟಿಫಿಕೇಟನ್ನು ಬಳಸಲೇ ಇಲ್ಲ. ಯಾಕಂತಂದರೆ ಫ್ಯಾಮಿಲಿ ನಮ್ಮ ಬ್ರದರ್ ಓದಿದಂಥ ಬ್ರದರ್ದು ಲಿಂಗಾಯತ್ ಇದೆ, ಆದರೆ ನಂದು ಗೌಡ ಇರೋದ್ರಿಂದ ನಾನು ಯಾವತ್ತೂ ನಾನು ಜಿ ಎಮ್ಮಲ್ಲೇ ಅಪ್ಲೈ ಮಾಡ್ತಾ ಹೋಗಿದ್ದೀನಿ. ಇಲ್ಲಿವರೆಗೆ ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸೇ ಇಲ್ಲ. ಜಿ ಎಮ್ ಅದರ್ಸಲ್ಲಿ ಏನು ಸೀಟ್ ಇದೆ ಅದನ್ನೇ ನಾನು ಬಳಸ್ತಾ ಹೋಗ್ತಾ ಇದ್ದೀನಿ. ಯಾಕಂತಂದರೆ ಮುಂದೆ ಪ್ರಾಬ್ಲಮ್ ಆಗ್ಬೋದು. ಆ್ಯಕ್ಚುಲಿ ನಾನು ಇವತ್ತು ಮಾಹಿತಿ ನೀಡ್ತಾ ಇದ್ದೀನಿ, ಯಾಕಂದರೆ ನನಗೆ ಇನ್ಮೇಲೆ ಯಾವ ನೌಕರಿ ಮಾಡೋ ಅಂತ ಇಂಟ್ರೆಸ್ಟ್ ಇಲ್ಲ, ಆಮೇಲೆ ಅದು ಬೇಕಾಗಿಯೂ ಇಲ್ಲ ಕೂಡ. ಟೀಚಿಂಗ್ is my ಹ ಪ್ಯಾಷನ್, ಹಾಗಾಗಿ ಅದರ ಸಮಸ್ಯೆ ಇಲ್ಲ. ಹಾಗೆ ರೂರಲ್ ಕನ್ನಡ ಮೀಡಿಯಮ್ ಸರ್ಟಿಫಿಕೇಟ್ ಹೊಸ್ದಾಗಿ ಮಾಡಿಸ್ಬೇಕೆ ಸರ್, ಎರಡು ಸಾವಿರದ ಒಂಬತ್ತರಲ್ಲಿ ಮಾಡಿಸಿದ್ದೆ, ಅಥವಾ ಎರಡು ಸಾವಿರದ ಸರ್ ಹೋದ ವರ್ಷ ಎರಡು ಸಾವಿರದ ಹದಿನೆಂಟರಲ್ಲಿ ಮಾಡಿಸಿದ್ದೀನಿ ಅನ್ನೋರು ಕೂಡ ಇನ್ಕಮ್ ಮತ್ತು ಇದು ರೂರಲ್ ಮತ್ತು ಕನ್ನಡ ಮಾಧ್ಯಮನ ಮತ್ತೊಮ್ಮೆ ಮಾಡಿಸಿ. ಅವರು ಆದಷ್ಟು ರೀಸೆಂಟನ್ನು ಕೇಳ್ತಾರೆ. ಲಾಸ್ಟ್ ಟೈಮ್ ವೆರಿಫಿಕೇಷನ್ ಹೋದಾಗ ರೀಸೆಂಟ್ ಅದನ್ನು ಕೇಳಿದ್ದಾರೆ. ಆಗ ರೀಸೆಂಟಾಗಿ ಇಲ್ಲದ ಇದ್ದರೆ ಏನಾಗುತ್ತೆ, ಸಮಸ್ಯೆ ಆಗುತ್ತೆ. ಸೊ ರೀಸೆಂಟನ್ನು ಮಾಡಿಸಿ ಒಂದಿನ ಹೋಗಿ ಅರ್ಜಿ ಫಾರ್ಮ್ ತೊಗೊಂಡೋಗಿ ನಿಮ್ಮ ಹೆಡ್ ಮಾಸ್ಟ್ರು ಅವ್ರ ಮುಖಗಳು ನೋಡ್ಕೊಂಡು ಅವ್ರಿಗೆಲ್ಲ thanks ಹೇಳಿ ಒಂದು ಅರ್ಜಿ ಬರ್ಸ್ಕೊಂಬರ್ರಿ. ದೊಡ್ಡ ಸಮಸ್ಯೆ ಏನಲ್ಲ, ಇದು ತಮಗೆ ಲಭ್ಯ ಆಗುತ್ತೆ. ಮತ್ತು ಸಮಸ್ಯೆ ಇದು ಅರ್ಜಿ ಹಾಕೋರ್ದೊಂದು ಸಮಸ್ಯೆ ಆಗಿದೆ. ಸರ್ ನಾನು ಹೆಚ್ ಕೆ ಇದ್ದೀನಿ, ನಾನು ಹೆಚ್ ಕೆಗೆ ಹಾಕ್ಲಾ ಅಥವಾ ನಾನು ಹೆಚ್ ಕೆನಿದ್ದೀನಿ ಹೆಚ್ ಕೆಗೆ ಹಾಕ್ಲಾ ಅಂತ ಇದೆ. ಕೆಲವರಿಗೆ ಸಮಸ್ಯೆ ಏನಂತಂದರೆ ನಾನು ಹೆಚ್ ಕೆ ಅವರಿದ್ದಾರೆ, ಅವರು ನಾನು ಹೆಚ್ ಕೆ ಅಂದರೆ ನಮ್ಮ ದಾವಣಗೆರೆನೇ ತೊಗೊಳೋಣ, ಬೇರೆ ಜಿಲ್ಲೆಯವ್ರು ತೊಗೊಳೋದು ಬೇಡ. ಯಾಕೆ ಈ ದಾವಣಗೆರೆ ಇದ್ದಾರೆ, ಇವ್ರಿಗೆ ಆಸೆ ಇದೆ ಏನಂತ, ಬಳ್ಳಾರಿಲಿ ತುಂಬ ಪೋಸ್ಟ್ ಇದೆ, ಆ ಬಳ್ಳಾರಿ ಪೋಸ್ಟಿಗೆ ಹಾಕ್ಬಿಡೋಣ ಅಂತ ಯೋಚನೆ ಮಾಡ್ತಾರೆ. ದಾವಣಗೆರೆ, ಬಳ್ಳಾರಿ, ಚಿತ್ರದುರ್ಗದವ್ರಿಗೆಲ್ಲ ಅಲ್ಲಿ ಮೂ ನಾಲ್ಕುನೂರ ಇಪ್ಪತ್ತೇನು ನಾಲ್ಕುನೂರ ಮೂವತ್ತು ಪೋಸ್ಟ್ ಇದೆ. ಅದು ಆ ಕಡೆ ಅವರಿಗೆ ಮನಸ್ಸು ಹೋಲಿಸ್ತಾ ಇದೆ, ನಾವು ಅಲ್ಲೇ ಹಾಕ್ಬಿಡೋಣ ಅಂತ ಅವ್ರು ಅರ್ಜಿಯನ್ನು ಮನಸ್ಸು ಮಾಡಿದ್ದಾರೆ. ಆದರೆ ಅರ್ಜಿ ಹೇಗೆ ಹಾಕೋದು ಅಂತ ಗೊತ್ತಾಗ್ತಾ ಇಲ್ಲ. ನೋಡಿ, ಎರಡು ಕೆಲಸ ದಾವಣಗೆರೆಯಲ್ಲಿದ್ದೀರಿ ತಾವು ಅಂತಂದರೆ, ತಾವು ನೋಡಿ ದಾವಣಗೆರೆಯಲ್ಲಿರುವಂಥ ನೂರ ಇಪ್ಪತ್ತು ಪೋಸ್ಟು ಅಥವಾ ಎಷ್ಟು ಪೋಸ್ಟ್ ಇದೆ ನಾನು ಈಗ ನೆನಪು ಬರ್ತಾ ಇಲ್ಲ. ಇಂಗ್ಲೀಷ್ ಪೋಸ್ಟ್, ಸೋಷಿಯಲ್ ಪೋಸ್ಟ್, ಬೇರೆ ಬೇರೆ ಪೋಸ್ಟ್ಗಳಿದೆ. ದಾವಣಗೆರೆಯಲ್ಲಿ ತಾವು ಇದ್ದೀರಿ, ತಾವು ಹೆಚ್ ಕೆಯಲ್ಲಿರುವಂಥ ಬಳ್ಳಾರಿಗೆ ಅರ್ಜಿ ಹಾಕಬೇಕು ಅಂತಂದರೆ ತಾವು ಟ್ವೆಂಟಿ ಪರ್ಸೆಂಟಿಗೆ ಹಾಕಬೇಕಾಗತ್ತೆ. ಟ್ವೆಂಟಿ ಪರ್ಸೆಂಟ್ ಎಕ್ಸಾಮು, ಹಾಗೆ ಹೆಚ್ ಕೆ ನಾನ್ ಹೆಚ್ ಕೆದು ಹಂಡ್ರೆಡ್ ಪರ್ಸೆಂಟ್ ಎಕ್ಸಾಮು ಒಂದೇ ದಿನ ನಡೀತಾ ಇದೆ, ಮೇ ಇಪ್ಪತ್ತಾರು. ಅಂದರೆ ದಾವಣಗೆರೆಯಲ್ಲಿಯೂ ಕೂಡ ಅದೇ ದಿನ ಮೇ ಇಪ್ಪತ್ತಾರಕ್ಕೆ ಎಕ್ಸಾಮ್ ಆಗಲಿದೆ. ಅದೇ ದಿನ ಬಳ್ಳಾರಿಯಲ್ಲಿ ಟ್ವೆಂಟಿ ಪರ್ಸೆಂಟಿಗೂ ಕೂಡ ಎಕ್ಸಾಮ್ ಆಗಲಿದೆ. ಯಾವುದರಲ್ಲಿ ಒಂದನ್ನು ಆಯ್ಕೆ ಮಾಡ್ಕೋಬೇಕು. ಮೇ ದಾವಣಗೆರೆಗೆ ಅರ್ಜಿ ಹಾಕಿ ದಾವಣಗೆರೆಯಲ್ಲಿ ಎಕ್ಸಾಮ್ ಬರೀರಿ, ಇಲ್ಲ ಬಳ್ಳಾರಿ ನ ಬಳ್ಳಾರಿ ಎಕ್ಸಾಮಲ್ಲಿ ಟ್ವೆಂಟಿ ಪರ್ಸೆಂಟಿಗೆ ಆ ದಿನ ಎಕ್ಸಾಮ್, ಸೇಮ್ ಡೇ ಎಕ್ಸಾಮ್ ಇದೆ. ಇದರ ಉದ್ದೇಶ, ಹಿಂದಿನ ಉದ್ದೇಶ ಇಷ್ಟೇ, ತಾವು ಒಂದು ಆಯ್ಕೆ ಮಾಡಿ ಟ್ವೆಂಟಿ ಪರ್ಸೆಂಟ್ ಪೋಸ್ಟ್ಗಳಿಗೆ ಬರೀರಿ ಅಥವಾ ಏಯ್ಟಿ ಪರ್ಸೆಂಟ್ ಪೋಸ್ಟ್ಗಳಿಗೆ ಬರೀರಿ. ಆದರೆ ನಾನು ಟ್ವೆಂಟಿ ಪರ್ಸೆಂಟಿಗೂ ಬರಿತೀನಿ, ಏಯ್ಟಿ ಪರ್ಸೆಂಟಿಗೂ ಬರೀತೀನಿ ಅಂದರೆ ನಾನು ಹೆಚ್ ಕೆದವರಿಗೆ ಸಾಧ್ಯ ಇಲ್ಲ. ಈ ಸರಿ ಅರ್ಜಿ ಆ ರೀತಿ ಮಾಡಿದ್ದಾರೆ. ಅರ್ಜಿ ಹಾಕ್ಬೋದು, ಅರ್ಜಿ ಹಾಕ್ಬೋದು, ಆದರೆ ಒಂದು ಕಡೆ ಮಾತ್ರ ಅವಕಾಶ. ಒಂದು ಇಪ್ ಎಂಬತ್ತು ಪರ್ಸೆಂಟ್ಗೆ ಬರೀರಿ, ಇಲ್ಲ ಟ್ವೆಂಟಿ ಪರ್ಸೆಂಟಿಗೆ ಬರೀರಿ. ಎರಡು ಕಡೆ ಬರಿತೀನಿ ಅಂದರೆ ಸಾಧ್ಯ ಇಲ್ಲ. ಅರ್ಜಿ ಎರಡು ಕಡೆ ಹಾಕ್ಬೋದು. ಕೊನೆಗೆ ಅರ್ಜಿಯಲ್ಲಿ ಎಲ್ಲಿ ಹೆಚ್ಚಿನ ಅಪ್ಲಿಕೇಶನ್ಸ್ ಹೋಗುತ್ತೆ, ಉದಾಹರಣೆ ದಾವಣಗೆರೆ ಹೆಚ್ಚಿನ ಅಪ್ಲಿಕೇಶನ್ ಬಂತು ಅಥವಾ ಬಳ್ಳಾರಿ ಹೆಚ್ಚಿನ ಅಪ್ಲಿಕೇಶನ್ಸ್ ಹೋಯಿತು ನೋಡಿ. ನಾ ನಾ ಬಳ್ಳಾರಿ ಹೇಗಿದೆ ಅಂತಂದರೆ ಅಲ್ಲಿ ಈ ನಾನು ಹೈದ್ರಾಬಾದ್ ಕರ್ನಾಟಕದ ಜನಗಳಿಗೆ ತುಂಬ ಹತ್ತಿರ ಆಗೋ ಪ್ಲೇಸ್ ಅಂದರೆ ಬಳ್ಳಾರಿ. ಹೆಚ್ಚು ಕಮ್ಮಿ ಅರ್ಜಿಗಳೆಲ್ಲ ಅಲ್ಲೇ ಗುಜರಾಯಿಸ್ತಾರೆ. ಹಾಗಾಗಿ ತಾವು ಬೀದರ್, ಗುಲ್ಬರ್ಗ ಜಾಬ್ ಮಾಡಬೇಕು ಎಲ್ಲಾದ್ರೇನು ಅಂತ ಡಿಸೈಡ್ ಮಾಡಿದರೆ ಅವುಗಳನ್ನು ಕೂಡ ಸೆಕೆಂಡ್ ಪ್ರಿಫರೆನ್ಸ್ ನೋಡಿ, ಹೈಯೆಸ್ಟ್ ಪೋಸ್ಟ್ ಅಂತ ಅಲ್ಲೇ ಹೋಗ್ತಾರೆ ಜನಗಳು. ಹಾಗಾಗಿ ನಾನು ನಿಮಗೊಂದು ಸಣ್ಣ ವಾರ್ನಿಂಗ್ ಕೊಡ್ತಾಯಿದ್ದೀನಿ. ಸರ್ ಅಲ್ಲಿ ಹಾಕಬಾರ್ದಾ? ನನಗೆ ಗೊತ್ತಿಲ್ಲ, ನಾಳೆ ಅಲ್ಲಿ ಬಳ್ಳಾರಿಲಿ ಕಡಿಮೆನೂ ಉಳಿಬೋದು. ಯಾಕಂತಂದರೆ ಜನ ಮರಳು ಜಾತ್ರೆ ಮರಳು ಅನ್ನೋಂಗಿರುತ್ತೆ. ಯಾರು ಎಲ್ಲಿ ಹೋಗ್ತಾರೆ ಅನ್ನೋದು ಕೊನೆಯ ಕ್ಷಣದವರೆಗೂ ಕೂಡ ಗೊತ್ತೇ ಆಗೋದಿಲ್ಲ. ಹಾಗಾಗಿ ಅರ್ಜಿಗಳನ್ನು ಎರಡು ಮೂರು ಕಡೆ ಹಾಕಿರಿ. ಆಮೇಲೆ ಇನ್ನೊಂದು ಪ್ರಶ್ನೆ ಭಾಳ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ರ್ ಇದೆ. ಸೋಷಿಯಲ್ ಪೋಸ್ಟ್ ಬರುತ್ತೆ, ಕೆಲವರಿಗೆ ಇಂಗ್ಲೀಷ್ ಪೋಸ್ಟು ಬರುತ್ತೆ. ಇವ್ರ ಸಮಸ್ಯೆ ಏನಪ್ಪ ಅಂದರೆ, ಸರ್ ನಾನು ಸೋಷಿಯಲ್ ಪೋಸ್ಟ್ಗೆ ಬಳ್ಳಾರಿ ಬರಿತೀನಿ, ಇಂಗ್ಲೀಷ್ ಪೋಸ್ಟ್ಗೆ ದಾವಣಗೆರೆ ಬರಿತೀನಿ ಅಂತಾರೆ. ಹಾಗೆ ಬರೋಲ್ಲ ಮಾರಾಯ. ಯಾಕೆ ಅಂತಂದರೆ ಜಿ ಕೆ ಏನಿದೆಯಲ್ಲ, ಜಿ ಕೆ ಪೇಪರ್ ಇವೆರಡಕ್ಕೂ ಒಂದೇ ಇರುತ್ತೆ. ಬಳ್ಳಾರಿಲಿ ತಾವು ಬರಿಬೇಕಂತ ಡಿಸೈಡ್ ಮಾಡಿದರು ಸೋಷಿಯಲನ್ನು, ದಾವಣಗೆರೆಯಲ್ಲಿ ಇಂಗ್ಲೀಷ್ ಬರಿತೀನಿ ಅಂತ ಡಿಸೈಡ್ ಮಾಡಿದರೆ ಆಗಲ್ಲ. ದಾವಣಗೆರೆಯಲ್ಲೇ ನೀವು ಇಂಗ್ಲೀಷ್ ಬರಿಬೇಕು, ದಾವಣಗೆರೆಯಲ್ಲೇ ಸೋಷಿಯಲ್ ಬರಿಬೇಕು. ಯಾಕಂದರೆ ಜಿ ಕೆ ಪೇಪರ್ ಎರಡಕ್ಕೂ ಕಾಮನ್ ಪೇಪರ್ ಇರುತ್ತೆ. ಒಂದು ದಿನ ಟ್ವೆಂಟಿ ಫಿಫ್ತಿಗೆ ಏನಾಗುತ್ತೆ, ಜಿ ಕೆ ಪೇಪರ್ ಆಗುತ್ತೆ. ಹಾಗೆ ಅದೇ ದಿನ ಇಂಗ್ಲೀಷ್ ಪೇಪರ್ ಆಗುತ್ತೆ, G K plus English paper ಆಗುತ್ತೆ. ಎರಡನೇ ದಿನ ಮ್ಯಾಥ್ಸ್ನವರಿಗೆ ಮತ್ತು ಸೋಷಿಯಲ್ನವರಿಗೆ ಬೆಳಗ್ಗೆ ಇರುತ್ತೆ ಟ್ವೆಂಟಿ ಸಿಕ್ಸ್ತಿಗೆ. ಮತ್ತೊಂದು ಟೈಮ್ ಹೇಳ್ತೀನಿ ನೋಡಿ. ನೋಡಿ ಮೇ ಟ್ವೆಂಟಿ ಫಿಫ್ತ್ ಯಾಕೆ ಬರೋಲ್ಲ ಅಂತ ಹೇಳ್ತೀನಿ. ಮೇ ಟ್ವೆಂಟಿ ಫಿಫ್ತ್ ಏನಾಗುತ್ತೆ, ಮೇ ಟ್ವೆಂಟಿ ಸಿಕ್ಸ್ತ್ ಏನಾಗುತ್ತೆ ಅಂತ ನೋಡಿ. ಮೇ ಟ್ವೆಂಟಿ ಫಿಫ್ತ್ಗೆ ತಾವು ಬಳ್ಳಾರಿಯಲ್ಲಿ ಇದ್ದೀರಿ ಅಥವಾ ಇದರಲ್ಲಿ ಇದ್ದೀರಿ. ಮೇ ಟ್ವೆಂಟಿ ಫಿಫ್ತ್ಗೆ ಏನಾಗುತ್ತೆ, ಬೆಳಗ್ಗೆ ಜಿ ಕೆ ಪೇಪರ್ಗೆ ಮ್ಯಾಥ್ಸ್ನವರು, ಇಂಗ್ಲೀಷ್ನವರು, ಸೋಷಿಯಲ್ನವರು ಎಲ್ಲರೂ ಅಟೆಂಡ್ ಮಾಡ್ತಾರೆ. ಹಾಗೆಯೇ ಅದೇ ದಿನ ಮಧ್ಯಾಹ್ನ ಎರಡೂವರೆ ಎರಡು ಗಂಟೆ ನಂತರ ಇಂಗ್ಲೀಷ್ ಪೇಪರ್ ಸ್ಟಾರ್ಟ್ ಆಗುತ್ತೆ. ಇಂಗ್ಲೀಷ್ ಟೀಚರ್ಸಿಗೆ ಅವತ್ತೇ ಒಂದೇ ದಿನ ಎಕ್ಸಾಮ್, ಟ್ವೆಂಟಿ ಫಿಫ್ತ್ ಒಂದೇ ಅವ್ರ ಕತೆ. ತಾವು ಸೋಷಿಯಲ್ ಬರೆದಿದ್ದರೆ ಸೋಷಿಯಲ್ ಬರೆದಿದ್ದರೆ ಎರಡನೇ ದಿನ ನೀವು ಅಲ್ಲೇ ಬರಿಬೇಕು. ನೀವು ಎರಡು ದಿನ ಬಳ್ಳಾರಿಗೆ ಸೋಷಿಯಲಿಗೆ ಹಾಕಿದ್ದೀರಿ, ಇಂಗ್ಲೀಷ್ಗೆ ದಾವಣಗೆರೆ ಹಾಕಿದರೆ ನಡೆಯೋದಿಲ್ಲ. ಎರಡಕ್ಕೂ ಒಂದೇ ಅರ್ಜಿ ಗುಜರಾಯಿಸಬೇಕು, ಚೆನ್ನಾಗಿ ನೆನಪಿಡಿ.
ಹಾಗೆಯೇ ಒಂದೇ ಅರ್ಜಿಯಲ್ಲಿ ನೀವು ಒಂದೇ ಅರ್ಜಿ ಹಾಕ್ತಿರೋದ್ರಿಂದ ಸಮಸ್ಯೆ ಇಲ್ಲ. ಮ್ಯಾಥಮೆಟಿಕ್ಸ್ ಟೀಚರ್ ಸರ್, ನಮ್ಮ ಮ್ಯಾಥ್ಸೇ ಹೇಳಲ್ಲ ನೀವು ಅಂತಂದರೆ, ನಾನು ಇಂಗ್ಲೀಷ್ ಟೀಚರ್ ಇದ್ದೀನಿ ಸ್ನೇಹಿತರೆ, ಹಾಗಾಗಿ ಮ್ಯಾಥ್ಸ್ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡಲ್ಲ. ಆದರೆ ಜನರಲ್ ಪೇಪರ್ ಬಗ್ಗೆ ಮಾಹಿತಿಯನ್ನು ನಿಮ್ಗೆ ಹೆಚ್ಚು ಕೊಡ್ತಾ ಇದ್ದೀನಿ. ಆದರೆ ಸೈನ್ಸ್ ಬಗ್ಗೆ ನನ್ನ ಮಾಹಿತಿ ಇದೆ, ಪಿ ಯು ಸಿ ಸೈನ್ಸ್ ಇದೆ. ಆದರೆ ಮ್ಯಾಥ್ಸ್ ಅಷ್ಟು ಪರ್ಫೆಕ್ಟ್ ಇಲ್ಲ ಅನ್ನೋಕ್ಕೋಸ್ಕರ ನಮ್ಮ ಮ್ಯಾಥ್ಸ್ ವೀಡಿಯೋಗಳನ್ನ ತರ್ತಾ ಇಲ್ಲ. ಹಾಗಾಗಿ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ನಾನು ಮ್ಯಾಥ್ಸ್ ನೋಟ್ಸನ್ನು ಇವತ್ತು ಸಂಜೆ ಅಥವಾ ನಾಳೆ ಅದನ್ನು ಎಲ್ಲ ನಾನು ಎಂಟು ಒಂಬತ್ತು ಹತ್ತರದ್ದು ಆನ್ಲೈನ್ ಮೇಲೆ ಸಿಗ್ತಾ ಇದೆ, ಅದನ್ನು ನಾನು ಅಲ್ಲಿ ಪೋಸ್ಟ್ ಮಾಡಿರ್ತೇನೆ. ತಮಗೆಲ್ಲ ಹುಡುಕೋ ತೊಂದರೆ ಆಗಬಾರ್ದು ಅನ್ನೋಕ್ಕೋಸ್ಕರ ಅಲ್ಲಿ ಮಾಡಿರ್ತೀನಿ. ಅದನ್ನು ಡೌನ್ಲೋಡ್ ಮಾಡ್ಬೋದು. ಅದನ್ನು ಡೌನ್ಲೋಡ್ ಮಾಡಬೇಕು ಅಂದರೆ ನೀವು ನಮ್ಮ ಟೆಲಿಗ್ರಾಮ್ ಆ್ಯಪನ್ನು ಸೇರಲೇಬೇಕು. ವಿತೌಟ್ ಅದು ಮಾಡದೆ ಹೊರತು. ಹಾಗೆ ನಮ್ಮ ವೀಡಿಯೋ ನೋಟ್ಸನ್ನು ಕೂಡ ಅಲ್ಲೇ ಶೇರ್ ಮಾಡಲಿದ್ದೇನೆ. ಹಾಗಾಗಿ ಸೇರಿ, ಅದು ಹೇಗೆ ಸೇರಬೇಕು ಅಂತ ಕೊನೆಗೆ ಹೇಳ್ತೀನಿ, ನೋಡ್ತಾ ಇರಿ. ಟ್ವೆಂಟಿ ಫಿಫ್ತಿಗೆ ಇದು ಹೇಳ್ತೀನಿ. G K paper, English paper ಒಂದೇ ದಿನ ಇದೆ. ಸೋಷಿಯಲ್ ಪೇಪರ್, ಈ ಇಂಗ್ಲೀಷ್ ಬರೆದವರು ಸೋಷಿಯಲ್ ಬರೀತಾಯಿದ್ದರೆ ಅಲ್ಲೇ ಬರೀಬೇಕಾಗತ್ತೆ, ದಾವಣಗೆರೆ ಅಥವಾ ಬಳ್ಳಾರಿ ಎರಡರ. ಇಲ್ಲಿ ದಾವಣಗೆರೆಯಲ್ಲಿ ಈ ದಿನ ಇಲ್ಲಿ ಬರೆದು ಎರಡನೇ ದಿನ ಇಲ್ಲಿ ಹೋಗ್ತೀನಿ ಅಂದರೆ, ಎಲ್ಲಿ ಈ ಕಡೆ ಹೋಗ್ತೀನಿ ಅಂದರೆ ನಡೆಯೋದಿಲ್ಲ, ರೈಟ್? ಇದು ಸೋಷಿಯಲ್ ಇಂಗ್ಲೀಷ್ ಬರೋರ ಗೊಂದಲ. ಹಾಗೆಯೇ ಅವರು ಸರ್ ನಾನು ಯಾವ ಪೋಸ್ಟಿಗೆ ಓದ್ ಕೇಳಿ ತಲೆ ಚಿತ್ರಾನ್ನ ಆಗ್ತಾಯಿದೆ ಅಂತಂದರೆ, ನಾನು ನಿಮಗೆ ಪ್ರಿಫರೆನ್ಸ್ ಕೊಡ್ತೀನಿ, ಇಂಗ್ಲೀಷ್ ಪೋಸ್ಟಿಗೆ ಬರೀರಿ. ಯಾಕಂದರೆ ಕಾಂಪಿಟೇಷನ್ ಲೆಸ್ ಕಾಂಪಿಟೇಷನ್ ಇರುತ್ತೆ. ಹಾಗೆಯೇ ತುಂಬ ನೆನಪಿಡುವಂಥ ಅಂಶಗಳಿಲ್ಲ, ಕೆಲವೇ ಕೆಲವು ಪಾಯಿಂಟ್ಸ್ ಇದೆ. ಸ್ವಲ್ಪ ಬೇಸ್ ಲ್ಯಾಂಗ್ವೇಜ್ ಇತ್ತು ಅಂತಂದರೆ ತಮ್ಮದು ಕವರ್ ಆಗುತ್ತೆ. ಈ ಮೂಲಕ ತಮ್ಮ ಈ ಸೋಷಿಯಲ್ ಟೀಚರ್ಸಿಗೆ ಕೂಡ ತಾವು ಹೆಲ್ಪ್ ಮಾಡ್ಬೋದು. ಪ್ಯೂರ್ ಸೋಷಿಯಲ್ ಇರೋರಿಗೆ ಸುಮ್ಮನೆ ಹೋಗಿ ಕಾಂಪಿಟೇಷನ್ ಕೊಡೋಕ್ಕಿಂತ ಅವರಿಗೂ ಕೂಡ ಕೆಲವೇ ಪೋಸ್ಟ್ಗಳಿದೆ, ಅವರಲ್ಲಿ ಬರೀಲಿ, ತಾವು ಇಂಗ್ಲೀಷ್ ಪೋಸ್ಟಿಗೆ ಕಾಂಪೀಟ್ ಮಾಡಿ ಅಂತ ಹೇಳ್ತೀನಿ ಅವ್ರ ಪರವಾಗಿ. ಸೋಷಿಯಲ್ ಟೀಚರ್ಸಿಗೆ ಅವರು ಅವರು ಪಾಪ ಆ ಕಡೆಯೇ ಗಮನ ಹರಿಸ್ತಾರೆ. ಕೇವಲ ಸಾವಿರ ಪೋಸ್ಟ್ ಇದೆ, ತಮಗೆ ನಾಲ್ಕು ಸಾವಿರ ಪೋಸ್ಟ್ ಇದೆ. ಆಗ ಇಂಗ್ಲೀಷ್ ಕಡೆ ಫೋಕಸ್ ಕೊಡಿ, ಜಾಬ್ ಮಾಡ್ಕೊಳ್ಳೋದು ಈಸಿ. ಮುಂದೆ ಲೈಫ್ ಟೈಮಲ್ಲಿ ಇಂಗ್ಲೀಷ್ ಟೀಚರ್ಸ್ ಆಗಿದ್ದರೆ ಬೆನಿಫಿಟ್ ಜಾಸ್ತಿ ಇರುತ್ತೆ. ಟ್ಯೂಷನು, ಕೋಚಿಂಗು ಈ ರೀತಿ ಕ್ಲಾಸಸ್ ಮಾಡ್ತಾ ಟೈಮನ್ನು ಸ್ಪೆಂಡ್ ಮಾಡ್ಬೋದು. ಸೋಷಿಯಲ್ ಟೀಚರ್ಸು ತುಂಬ ಬುದ್ಧಿವಂತರಿರ್ತಾರೆ, ಆದರೆ ಸೋಷಿಯಲ್ಲಿಗೆ ಮುಂದೆ ಲೈಫ್ ಇರುತ್ತೆ, ಆದರೆ ಟ್ಯೂಷನ್ಸಿಗೆಲ್ಲ ಅವರಿಗೆ ವರ್ಕೌಟ್ ಆಗೋದಿಲ್ಲ. ಮಾಡ್ಕೊಳ್ಳೋರು ಮಾಡ್ಕೊಳ್ತಾರೆ, ಅದು ಕೆಲವು ಭಾಗದಲ್ಲಿ ಅದೆಲ್ಲ ಇರಲಿ. ಅದು ಸೈಡ್ ಬಿಸ್ನೆಸ್ ಬಗ್ಗೆ ನಾನು ಹೇಳ್ತಾ ಹೋಗಲ್ಲ. ಈಗ ಈ ಹೆಚ್ ಕೆ ರೀಜನ್ ಅವ್ರದ್ದು ಏಯ್ಟಿ ಪರ್ಸೆಂಟ್ ಇದೆ. ನಾನು ಏಯ್ಟಿ ಪರ್ಸೆಂಟಿಗೆ ಅರ್ಜಿ ಹಾಕಿದ್ದೀನಿ ಸರ್. ಅಲ್ಲೇ ಉದಾಹರಣೆಗೆ ಅವ್ರು ಏಯ್ಟಿ ಪರ್ಸೆಂಟಿಗೆ ಬೀದರ್ಗೆ ಅರ್ಜಿ ಹಾಕಿದ್ದಾರೆ ಅಂದ್ಕೊಳ್ಳಿ, ಅಥವಾ ಗುಲ್ಬರ್ಗ ಹಾಕಿದ್ದಾರೆ ಸರ್. ಅಲ್ಲೇ ಟ್ವೆಂಟಿ ಪರ್ಸೆಂಟಿಗೆ ಹಾಕ್ಬೋದಾ ನಾನ್ ಹೆಚ್ ಕೆಗೆ ಅಂದರೆ ಹಾಕ್ಬೋದು. ಅಲ್ಲೇ ನೀವು ಕಾಂಪೀಟ್ ಮಾಡ್ಬೋದು. ಟ್ವೆಂಟಿ ಪರ್ಸೆಂಟ್ಗೂ ಅಲ್ಲೇ ಮಾಡ್ಬೋದು, ಏಯ್ಟಿ ಪರ್ಸೆಂಟಿಗೂ ಬೀದರಲ್ಲಿ ಅರ್ಜಿ ಹಾಕ್ಕೊಂಡು ಎಕ್ಸಾಮನ್ನು ಬರಿಬೋದು. ಆದರೆ ಬೇರೆ ಬೇರೆ ದಿನ ಬರಿಬೇಕಾಗತ್ತೆ, ಬೇರೆ ಬೇರೆ ಅರ್ಜಿ ಹಾಕ ಹಾಕಬೇಕಾಗುತ್ತೆ, ನೆನಪಲ್ಲಿಡಿ. ತಾವು ಸೋಷಿಯಲ್ ಬರಿತಾ ಇದ್ರಿ, ಇಂಗ್ಲೀಷ್ ಬರಿತಿದ್ರೆ ಒಂದೇ ಅರ್ಜಿ ಹಾಕ್ಬೋದು. ಆದರೆ ಟ್ವೆಂಟಿ ಪರ್ಸೆಂಟಿಗೆ ಬೇರೆ ಅರ್ಜಿ, ಏಯ್ಟಿ ಪರ್ಸೆಂಟಿಗೆ ಬೇರೆ ಅರ್ಜಿ ಹಾಕ್ಬೋದು. ತಾವು ಇಲ್ಲಿ ಬಳ್ಳಾರಿನ ಚೂಸ್ ಮಾಡ್ಬೋದು, ಇಲ್ಲ ಯಾವುದಾರು ಭಾಳ ಬುದ್ಧಿವಂತಿಕೆಯಿಂದ ತಾವು ಹೊರಗಡೆ ಹೋದರೂ ಚೆನ್ನಾಗಿದೆ. ನೋಡಿ, ನಾನು ಹೆಚ್ ಕೆ ಭಾಗದಲ್ಲಿ ಬ್ಯೂಟಿಫುಲ್ ಪ್ಲೇಸಸ್ ಇದೆ, ತುಂಬ ಚೆನ್ನಾಗಿದೆ. ಹೆಚ್ ಕೆಗಿಂತಲೂ ಚೆನ್ನಾಗಿದೆ ಅಂತ ಹೇಳಲ್ಲ, ಹೆಚ್ ಕೆ ತುಂಬ ಚೆನ್ನಾಗಿದೆ. ಇಲ್ಲಿ ವೆದರ್ ತುಂಬ ಚೆನ್ನಾಗಿದೆ. Bidar specially very good place.
ಇರಲಿ. ಈಗ ನಾನು ಹೆಚ್ಚಿಗೆ ಪ್ಲೇಸಸ್ಸು, ಒಳ್ಳೊಳ್ಳೆ ಪ್ಲೇಸಸ್ ಎಲ್ಲಿದೆ, ಪೋಸ್ಟಿಂಗ್ ಎಲ್ಲಿದೆ, ತಮ್ಮ ಕ್ಯಾಟಗರಿಗೆ ಅನುಕೂಲ ಆಗುವಂಥ ಆ ಪ್ಲೇಸ್ಗಳನ್ನ ಆಯ್ಕೆ ಮಾಡಿ ಹಾಕಿ ಅಂತ ನಾನು ನಿಮಗೆ ಕೇಳ್ತೀನಿ. ಇಲ್ಲೇ ಜಾಬ್ ಮಾಡ್ತೀನಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಸ್ನೇಹಿತರೆ. ಎಲ್ಲಾದರೂ ಹೊಟ್ಟೆಗೆ ಬೇಕಾಗಿರೋದು ಒಂದಿಷ್ಟು ಊಟ, ಒಂದು ನೆಮ್ಮದಿ ಜೀವನ. ಹಾಗಾಗಿ ಎಲ್ಲ ಹಾಕಿದರೂ ನೀವು ಆರಾಮಾಗಿ ಇರ್ಬೋದು. ಹಾಗಾಗಿ ತಾವು ಹೊರಗಡೆ ಹೋಗೋ ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ. ಸರ್, ಪೋಸ್ಟ್ಗಳು ಚಾಯ್ಸ್ ಹೇಗೆ ಮಾಡಲಿ, ನನಗೆ ಗೊಂದಲ ಆಗಿದೆ, ನನ್ನ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಹೇಳ್ರಿ, ಪೋಸ್ಟ್ಗಳಿಗೆ ನಮ್ಮ ಹೇಳಿ ಸರ್ ಅಂತಂದರೆ ಅದು ತಪ್ಪಾಗುತ್ತೆ ಸ್ನೇಹಿತರೆ. ನಾನು ನಿಮಗೆ ಒಂದು ಕಾಮೆಂಟಲ್ಲಿ ಅಥವಾ ಒಂದು ವೀಡಿಯೋದಲ್ಲಿ ನಾವು ಎಲ್ಲ ಗುಲ್ಬರ್ಗ ಹಾಕಿ ಅಂತ ಅಂದ್ರೆ ಅಂದ್ಕೊಳ್ರಿ, ಎಲ್ಲ ಗುಲ್ಬರ್ಗ ಹಾಕಿದರು ಅಂತಂದರೆ ಬೇರೆ ಜಿಲ್ಲೆಗಳಿಗೆ ಕಾಂಪಿಟೇಷನ್ ಕಟ್ಟಾಗಿಬಿಡುತ್ತೆ. ಅಥವಾ ಬಳ್ಳಾರಿ ಹಾಕಿ ಅಂತ ನಾನೇನಾದರೂ ಹೇಳಿದ ಅಂತಂದರೆ ಅದು ಕೂಡ ಕಾಂಪಿಟೇಷನ್ ಕಟ್ಟಾಗುತ್ತೆ. ಅದು ಹಿತದೃಷ್ಟಿಯಿಂದ ಒಳ್ಳೆಯದಲ್ಲ. ನಿಮ್ಮ ಹಿತ ಎಲ್ಲ ಕಡೆ ಹರಿದಂಚೋದಾಗ ಪೋಸ್ಟ್ಗಳು ತುಂಬ ಚೆನ್ನಾಗಿ ಕಾಂಪಿಟೇಷನ್ ಆಗುತ್ತೆ, ಎಲ್ಲರಿಗೂ ಅನುಕೂಲ ಆಗುತ್ತೆ. ಅದು ದೃಷ್ಟಿಯಿಂದ ನಾನು ತಮಗೆ ಚಾಯ್ಸನ್ನು ಹೇಳ್ತಾ ಇಲ್ಲ. ಹಾಗೆಯೇ ಕೆಲವ್ರಿಗೆ ಸಮಸ್ಯೆ ಆಗಿದೆ, ಸರ್ ನಮ್ಮ ವಾಟ್ಸಾಪ್ ಗ್ರೂಪ್ಗಳನ್ನ ಸೇರೋದಕ್ಕೆ ಕಷ್ಟ ಆಗ್ತಾಯಿದೆ, ಏನು ಮಾಡೋದು ಅನ್ನುವಂಥ ಸಮಸ್ಯೆ ಕೆಲವರು ಹೇಳ್ತಾ ಇದ್ದಾರೆ. ಅಂದರೆ ವಾಟ್ಸಾಪ್ ಗ್ರೂಪ್ಗಳಿಗೆ ನಿಮ್ಮ ನಾನು ಸೇರ್ಬೇಕು ಸರ್, ಆದರೆ ನಿಮ್ಮ ವಾಟ್ಸಾಪ್ ಗ್ರೂಪ್ಗಳಿಗೆ ಸೇರೋಕ್ಕಾಗ್ತಾ ಇಲ್ಲ ಅಥವಾ ನಮ್ಮ ಇದಕ್ಕೆ ಸೇರೋಕ್ಕಾಗ್ತಾ ಇಲ್ಲ ಅಂದರೆ ನಾನೀಗ ಅವರಿಗೆ ಒಂದು ತೋರಿಸ್ಕೊಡ್ತೇನೆ ಹೇಗೆ ಮಾಡಬೇಕು ಅನ್ನುವಂಥ ಅಂಶದ ಮೇಲೆ ಹೇಳ್ತೀನಿ. ನೋಡಿ, ಇಲ್ಲಿ ನೀವು ಯೂಟ್ಯೂಬಿಗೆ ಹೋಗ್ತೀರಿ ಅಥವಾ ಟೆಲಿಗ್ರಾಮ್ ಆ್ಯಪನ್ನು ಜಾಯ್ನ್ ಆಗ್ತಾ ಇಲ್ಲ ತಮಗೆ ಕೆಲವರಿಗೆ ಅಂತಂದರೆ ಅದನ್ನು ಹೇಗೆ ಜಾಯ್ನ್ ಆಗಬೇಕು ಅಂತ ನಾನು ಕ್ಷಣ ಮಾತ್ರ ತೋರಿಸ್ತೀನಿ. ಪೇಷನ್ಸಿಂದ ಕಾಯ್ತಾಯಿರಿ. ಈಗ ನೋಡಿ, ನಮ್ಮ ರಾಮನ್ ನಾನು ಸ್ಪೆಷಲ್ ನೋಟ್ಸ್ ಅಂತ ನಾನು ಮಾಡಿದ್ದೀನಿ, ರಾಮನ್ ನೋಟ್ಸ್ ಟ್ಯುಟೋರಿಯಲ್ ಅಂತ. ನಮ್ಮ ಇಲ್ಲಿ ಅಡ್ಮಿನ್ಗಳಿಗೆ ನಾನು ಅನುಕೂಲ ಮಾಡ್ಕೊಡೋಕ್ಕೋಸ್ಕರ ಯಾರ್ಯಾರು ನಮ್ಮ ನಮ್ಮ ವೀಡಿಯೋಗಳನ್ನು ನಮ್ಮ ಗ್ರೂಪ್ಗಳಿಗೆ ಶೇರ್ ಮಾಡ್ತೀರೋ, ಇತರ ಗ್ರೂಪ್ಗಳಿಗೆ ಶೇರ್ ಮಾಡ್ತೀರೋ, ಅವ್ರಿಗೆ ಸ್ಪೆಷಲ್ಲಾಗಿ ನೋಟ್ಸನ್ನು ಕೂಡ ಕೊಡ್ತಾಯಿದ್ದೀನಿ ಅವ್ರಿಗೋಸ್ಕರ. ಅವರಿಗೆ ಕೆಲವರು ಗ್ರೂಪಲ್ಲಿ ಸೇರಿಸ್ತೀನಿ. ಆಸಕ್ತಿ ಇರೋರು ನನ್ನ ಡಬಲ್ ಟೂ ನಂಬರಿಗೆ ಏನು ಮಾಡಿ ತಿಳಿಸ್ಕೊಡಿ. ಇರಲಿ, ಅದ್ರ ಬಗ್ಗೆ ಹೇಳ್ತೀನಿ. ಎಲ್ಲರಿಗೂ ಸಿಗುತ್ತೆ, ಆದರೆ ಲೇಟಾಗಿ ಸಿಗುತ್ತೆ, ಇವರಿಗೆ ತಕ್ಷಣ ಸಿಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಟೆಲಿಗ್ರಾಮ್ ಗ್ರೂಪಿಗೆ ಹಿಂಗೆ ಕ್ಲಿಕ್ ಮಾಡಿದರೆ ಸರ್ ಜಾಯ್ನ್ ಆಗ್ತಾಯಿಲ್ಲ, ಅದೇನೋ ಹೋಗಿ ಈ ರೀತಿ ನೋ ಇಂಟರ್ನೆಟ್ ಕನೆಕ್ಷನ್ ಅಂತ ಬರ್ತಾ ಇದೆ. ಆ್ಯಕ್ಚುಲಿ ಇಂಟರ್ನೆಟ್ ಕನೆಕ್ಷನ್ ಇದ್ದರೂ ಕೂಡ ಏನಾಗುತ್ತೆ ಅಂದರೆ ಅದು ಸರಿಯಾಗೋದಿಲ್ಲ. ಈಗ ಉದಾಹರಣೆಗೆ ಇಲ್ಲಿ ಕ್ಲಿಕ್ ಮಾಡಿ ನೋಡ್ತೀನಿ, ಏನು ಬರ್ತದೆ ಮಾಹಿತಿ ಅಂದರೆ ಹೀಗೆ ಕೆಲವೊಮ್ಮೆ ಪೇಜ್ ಲೋಡ್ ಆಗುತ್ತೆ, ಕೆಲವು ಟೈಮು ಪೇಜ್ ಲೋಡ್ ಪಕ್ಕಾ ಆಗೋದಿಲ್ಲ. ಅದಕ್ಕೆ ಏನು ಮಾಡ್ಬೇಕು ಸರ್ ಪರಿಹಾರ? ನೀವು ಟೆಲಿಗ್ರಾಮ್ ಗ್ರೂಪ್ ಜಾಯ್ನ್ ಆಗಿ ಜಾಯ್ನ್ ಆಗಿ ಅಂತೀರಿ, ಖರೆ ಏನೂ ಕೆಲಸ ಆಗಲ್ಲ, ನೀವು ಹೇಳ್ತಾನೆ ಬರ್ತೀರಿ, ನಾವು ಕೇಳ್ತಾನೆ ಬರ್ತೀವಿ ಅಂತಾರೆ. ಆವಾಗ ಏನು ಮಾಡಬೇಕು ನೋಡಿ, ಇದನ್ನು ಕಾಪಿ ಮಾಡ್ಕೊಂಡು ಹೋಗ್ಬೋದು. ಕಾಪಿ ಮಾಡ್ಕೊಂಡು ಹೋದಾಗ ನೋಡೋಣ, ಇಲ್ಲಾಗಲೇ ಬಂದಿದೆ ಅಂತ ಅನಿಸುತ್ತೆ. ಇಲ್ಲಿ ಜಾಯ್ನ್ ಆಗೋದಕ್ಕೆ ಲಿಂಕ್ ಓಪನ್ ಆಗ್ತಾ ಕಾಣಿಸ್ತಾ ಇತ್ತು. ನೋಡೋಣ ಒಂದು ಟೈಮು. ನೋಡಿ, web page is not available ಅಂತ. ಇದನ್ನು ತೊಗೊಂಡೋಗಿ ತಾವು ಏನು ಮಾಡ್ಬೋದು ಅಂದರೆ, ಈ ಟೆಲಿಗ್ರಾಮ್ ಗ್ರೂಪಲ್ಲಿ ಹೇಗೆ ಸರ್ ಸೇರಬೇಕು, ನಮಗೆಲ್ಲ ಗ್ರೂಪಲ್ಲಿ ಸೇರಿಸ್ಬೋದಲ್ಲ ನೀವು, ಎಲ್ಲರೂ ಕಳಿಸ್ಬೋದು ಅಂದರೆ ಎಂಬತ್ತು ಚಿಲ್ಲರ್ ಗ್ರೂಪ್ ಇದೆ, ಅವಕ್ಕೆ ಕಳಿಸ್ಬೇಕು ಅಂತಂದರೆ ನೋಡಿ ಇಲ್ಲಿ ಟೆಲಿಗ್ರಾಮ್ದು ಒಂದು ಸರ್ಚ್ ಬಾಕ್ಸ್ ಸಿಗುತ್ತಲ್ಲ, ಆ ಸರ್ಚ್ ಬಾಕ್ಸಲ್ಲಿ ನೀವೇನು ಹಾಕಿ ಪೇಸ್ಟ್ ಮಾಡಿ.
ಪೇಸ್ಟ್ ಮಾಡಿದಾಗ ಹಿಂಗೆ ಸಿಗುತ್ತೆ. ಇದನ್ನು ಕ್ಲಿಕ್ ಮಾಡಿ ಜಾಯ್ನ್ ಆಗಿಬಿಡಿ. ಭಾಳ ಸಿಂಪಲ್ ಅಲ್ವಾ? ಮಾಡ್ತೀರಿ. ಇಲ್ಲಿ ನೋಡಿ, ಈಗ ನಾನು ಕ್ವಶನ್ ಬುಕ್ಲೆಟ್ ನಂಬರ್ ಹಾಕಿದ್ದೀನಿ. ಈಗ ಸೋಷಲ್ದು ಕ್ವಶನ್ ಕ್ವಶನ್ ಪೇಪರ್ ಹಾಕಿದ್ದೀನಿ, ಹಾಗೆಯೇ ಇಂಗ್ಲೀಷ್ದು ಕ್ವಶನ್ ಪೇಪರ್ ಹಾಕಿದ್ದೀನಿ, ಹಾಗೆ ಯುರೋಪಿನ ಇತಿಹಾಸನ ಹಾಕಿದ್ದೀನಿ, ಅದ್ರದ್ದು ನೋಟ್ಸ್ ಹಾಕಿದ್ದೀನಿ. ಇದು ಅಲ್ದಂಗೆ ಇಲ್ಲೆಲ್ಲ ನೋಡಿ ಹೆಚ್ ಕೆ ರೀಸನ್ದು ಏನೇ ನಾನು ವಿಡಿಯೋ ಮಾಡ್ತಾ ಹೋಗಿದ್ದೀನಿ ಅದ್ರ ನೋಟ್ಸನ್ನು ಇಲ್ಲಿ ಹಾಕ್ತಾ ಬನ್ನಿ. ಸಮಗ್ರ ಭಾರತ ಇತಿಹಾಸ, ವ್ಯಾಕರಣ ಮಾರ್ಗ, ಸಿ ಇ ಟಿ ಸಿಲೆಬಸ್ ಹಾಕಿದ್ದೀನಿ. ಭಾಳ ಜನ ಸಿಲೆಬಸ್ ಸಿಕ್ಕಿಲ್ಲ, ಸಿಲೆಬಸ್ ಕೂಡ ಹಾಕಿದ್ದೀನಿ. ಇದಲ್ದಂಗೆ ಸಾಕಷ್ಟು ನಿಮಗೆ ನಿಜವಾಗ್ಲೂ ನಂಬಿಕೆ ಆಗಲ್ಲ, ಎಲ್ಲ ಮಾಹಿತಿಯನ್ನು ಸುಮಾರು ಸಾವಿರಾರು ಫೈಲ್ಗಳನ್ನು ಇಲ್ಲಿ ಹಾಕಿದ್ದೀನಿ. ಸುಮಾರು ಎರಡೂವರೆ ಸಾವಿರ ಜನ ಸೇರಿದ್ದಾರೆ. ಆದರೆ ನಮ್ಮ ಗ್ರೂಪಲ್ಲಿರುವಂಥ ಸಾಕಷ್ಟು ಜನಕ್ಕೆ ಅದರ ಲಾಭ ಸಿಗ್ತಾ ಇಲ್ಲ. ಕಾರಣ ಅಂತಂದರೆ ಅವರಿಗೆ ನೋಡಿ ಇಲ್ಲಿ ನನ್ನ ಪಿ ಡಿ ಎಫ್ ಸಿಗ್ತಾ ಇದೆ. I am I don't want to waste the time. ನನಗೆ ಟೈಮ್ ವೇಸ್ಟ್ ಮಾಡೋ ಮನಸ್ಸಿಲ್ಲ. ಆದರೂ ಕೂಡ ನೋಡಿ ಇಲ್ಲೆಲ್ಲ ಫೈಲ್ಗಳನ್ನೆಲ್ಲ ಮೇಲೆ ನೋಡ್ತಾ ಹೋದಾಗ ನಾನು ಫೈಲ್ಗಳನ್ನು ಹಾಕಿದ್ದೀನಿ. ಸುಮಾರು ಫೈಲ್ಗಳಿದೆ, ಸುಮಾರು ನೂರಾರು ಫೈಲ್ಗಳು, ಪಿ ಡಿ ಎಫ್ ಫೈಲ್ಗಳನ್ನು ಹಾಕಿದ್ದೀನಿ. ಒಂದು ನನ್ನ ಹತ್ರ ಇರೋ ಭಂಡಾರನೇ ಇಲ್ಲಿದೆ ಅಂತ ಅನ್ಕೋಬೋದು ತಾವು. ನೋಡಿ, ಭಾರತ ಇತಿಹಾಸ ಹಾಕಿದ್ದೀನಿ, ಹಾಗೆಯೇ ಇದ್ರದ್ದೆಲ್ಲ ಪಿ ಡಿ ಎಫ್ ನೋಟ್ಸ್ ಹಾಕಿದ್ದೀನಿ. ಹಾಗೆಯೇ ನೋಡಿ ಇದರ ಮಾಹಿತಿನ ಹಾಕ್ತಾ ಹೋಗ್ತೀನಿ. ಸಾಕಷ್ಟು ಜನ ಸೇರಿದರೆ ಇನ್ನೂ ಮಾಹಿತಿನ ಇದರಲ್ಲಿ ಇನ್ನೂ ಪಿ ಡಿ ಎಫ್ ನೋಟ್ಸ್ ಸಾಕಷ್ಟು ಮೇಲ್ಗಡೆ ಇದೆ, ಪಿ ಡಿ ಎಫ್ ನೋಟ್ಸ್ಗಳಿದೆ, ಅದು ಅಪ್ಲೋಡ್ ಆಗ್ತಾ ಇದೆ. ನೋಡಿ, ಇದೆ ಇದೆ ನೋಡಿ ಎಲ್ಲ ಇದೆ. ಆದರೆ ಇರಲಿ, ಇದನ್ನು ಮಾಡ್ಬೋದು. ಹಾಗೆಯೇ ಇಲ್ಲ ಸರ್ ಅಂತಂದರೆ ಇಲ್ಲಿ ನಾನು ಫೇಸ್ಬುಕ್ ಗ್ರೂಪು ನಂಬರ್ ಕೂಡ ಕೊಟ್ಟಿದ್ದೀನಿ. ಫೇಸ್ ಗ್ರೂಪಿಗೆ ಜಾಯ್ನ್ ಆಗಿದ್ದಾರೆ ಭಾಳಷ್ಟು ಜನ. ಯಾಕೆ ಅಂತಂದರೆ ನಿಮಗೆ ನಾನು ವಾಟ್ಸಪ್ ಅಪ್ಡೇಟ್ ಮಾಡೋಕ್ಕಿಂತ ಮೊದಲಿಗೆ ಫೇಸ್ಬುಕ್ಗೆ ನಾನು ಹೋಗ್ತೀನಿ. ನೋಡಿ, ಫೇಸ್ಬುಕ್ಕನ್ನು ಕ್ಲಿಕ್ ಮಾಡಿದಾಗ ತಮಗೆ ಏನು ಬರುತ್ತೆ, ಅದು ಲೋಡಾಗಿ ಜಾಯಿನ್ ಮಾಡೋದಕ್ಕೆ ಒಂದು ವಿಂಡೋ ಓಪನ್ ಆಗುತ್ತೆ. ಹಾಗಾದರೂ ತಾವು ವಿಂಡೋ ಓಪನ್ ಮಾಡ್ಕೊಂಡು ಜಾಯ್ನ್ ಆಗ್ಬೋದು. ಇಲ್ಲ ಅಂತಂದರೆ Raman tutorial for G K ಅಂತೇಳಿ ವಾ ಫೇಸ್ಬುಕ್ಕಲ್ಲಿ ತಾವು ಸರ್ಚ್ ಮಾಡಿಬಿಟ್ರೆ ಅಲ್ಲೂ ಕೂಡ ನಿಮಗೆ ಗ್ರೂಪ್ ಲಿಂಕ್ಗೆ ಬರುತ್ತೆ. ಅಲ್ಲಿ ತಾವು ಕಾಮೆಂಟ್ಗಳನ್ನ ಹಾಕ್ಬೋದು, ಎಲ್ಲನೂ ಮಾಡ್ಬೋದು. ಮಾಡ್ತೀರಿ ಅಂತ ಭಾವಿಸ್ತೀನಿ. ನೋಡಿ, ಈ ರೀತಿ ವಿಂಡೋ ಓಪನ್ ಆಗ್ತಾಯಿದೆ. ಆ್ಯಕ್ಚುಲಿ ನಾವು ಇಂಟರ್ನೆಟ್ ಹಾಂ ಇಲ್ಲಿ ಈ ರೀತಿ ಆಗ್ತತ್ತೆ. ಇಲ್ಲಿ ಜಾಯ್ನ್ ಆಗೋದಕ್ಕೆ ಲಿಂಕ್ ಓಪನ್ ಜಾಯಿಂಡ್, ನಾನು ಆಲ್ರೆಡಿ ಜಾಯ್ನ್ ಆಗಿರೋದ್ರಿಂದ ಜಾಯ್ನ್ ಅಂತ ಇಲ್ಲೊಂದು ಓಪನ್ ಬರುತ್ತೆ. ಇಲ್ಲಿ ಕೂಡ ಜಾಯ್ನ್ ಆಗ್ಬೋದು. ಇಲ್ವೇ ಅಂತಂದರೆ ನೋಡಿ ಫೇಸ್ಬುಕ್ಕಲ್ಲಿ ಸರ್ಚ್ ಮಾಡ್ಬೋದು. ಏನಂತ, Raman tutorial for G K ಅಂತ, Raman Raman tutorial for G K ಅಂತ ಸರ್ಚ್ ಮಾಡಿದಾಗ ಅಲ್ಲೂ ಕೂಡ ನಾವು ತಾವು ನಾವು ಗ್ರೂಪಿಗೆ ನೋಡಿ ಇಲ್ಲಿದೆ ಮೆಂಬರ್ಸ್ ಅಂತ ಇದೆ. ನೋಡಿ, ಏಳ್ನೂರ ಇಪ್ಪತ್ತೊಂಬತ್ತು ಮೆಂಬರ್ಸ್ ಒಂದೇ ದಿನದಲ್ಲಿ ಜಾಯ್ನ್ ಆಗಿದ್ದಾರೆ. ನಿನ್ನೆ ಹಾಕಿದ್ದೀನಿ, ಅದರ ಲಿಂಕ್ಗಳನ್ನು ನಾನು ಇಲ್ಲಿ ಶೇರ್ ಮಾಡ್ತಾ ಹೋಗಿದ್ದೀನಿ. ಅಲ್ಲೂ ಕೂಡ ಜಾಯ್ನ್ ಆಗ್ಬೋದು ಅಂತ ಹೇಳ್ತೀನಿ. ಹಾಗಾದರೆ ಎಲ್ಲ ಜಾಯ್ನ್ ಆಗ್ತೀರಿ ಅಂದ್ಕೊಂಡಿದ್ದೀನಿ. ಈ ಮೂಲಕ ಪರೀಕ್ಷಾ ತಯಾರಿಯನ್ನು ಮಾಡ್ಬೋದು. ಕೊನೆಯವರೆಗೂ ವೀಡಿಯೋನ ನೋಡಿದಂಥ ಪುಣ್ಯಾತ್ಮರಿಗೆ ತುಂಬ ಧನ್ಯವಾದಗಳು. ತುಂಬ ಪೇಷನ್ಸ್ ಆಗಿದ್ದೀರಿ ತಾವು. ಸಿ ಇ ಟಿಲಿ ಸಕ್ಸಸ್ಸನ್ನು ಹೊಂದಲಿ ಅಂತ ನಾನು ಹೇಳ್ತಾ ಹೋಗ್ತೀನಿ. That's it. Thank you for watching. Bye bye.